ಈ ಜಾಗದಲ್ಲಿ ಪಾಟ್ ಇಕ್ಕಿದ್ದೆ. ಇದು ಮೆಟ್ಲು. ಎಷ್ಟು ಹೊಟ್ಟೆ ಉರಿತಾ ಇದೆ ಗೊತ್ತಾ, ಹೆಂಗೆ ಕಿತ್ತಾಕವೆ ನೋಡಿ. ನೋಡಿ ಗಿಡನ ಮಕ್ಕಳುಗಳು ಹೇಗೆ ಹಾಳು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ನಾನು ಬೆಳೆಸಿದ್ದೆ ಅಂದರೆ ಎಷ್ಟು ಉದ್ದ ಬಂದು ಪೊದೆ ಪೊದೆ ಪೊದೆಯಾಗಿ ಬಂದಿತ್ತು. ಮಕ್ಕಳುಗಳು ಈ ರೀತಿ ಗತಿ ಮಾಡಿಕ್ಕವೆ. ನಿನ್ನೆ ಇದಕ್ಕೆ ಹೋಗಿದ್ದೋ, ಯಾವುದು ಮಲ್ಲೇಶ್ವರಮ್ಮು ಮತ್ತು ಶಿವಾಜಿನಗರಕ್ಕೆ ಅಂತ ಹೋಗಿದ್ದೋ, ಏನೋ ಐಟಮ್ ತರಬೇಕು ಅನ್ನೋ ಕಾರಣಕ್ಕೋಸ್ಕರ. ಇಷ್ಟು ತಿಂಗಳಾಯಿತು, ಒಂದು ತಿಂಗಳಾಯಿತು, ಯಾರೂ ಹೀಗೆ ಕಿತ್ತಾಕಿರಲಿಲ್ಲ. ಈ ಸಲ ನಿನ್ನೆ ಹಿಂಗೆ ಕಿತ್ತಾಕಿದ್ದಾರೆ. ನಿಜ ಎಷ್ಟು ಹೊಟ್ಟೆ ಉರಿದೋಯ್ತು ಅಂದರೆ, ಇದು ನಮ್ಮನೆ ಬಾಗಿಲಲ್ಲಿತ್ತು ಗಿಡ, ಕಿತ್ತಾಕಿದ್ದಾರೆ. ಇವಾಗ ನೋಡಿ, ಇದು ಬಾಲ್ಕನಿ, ಇದು ಬಾಲ್ಕನಿ. ಈಗ ಬಾಲ್ಕನಿಗೆ ತಂದು ಬಿಟ್ಟಿದ್ದೀನಿ ಪಾಟ್ನ. ನಾನು ಯಾವತ್ತೋ ಆ ಕೆಲಸ ಮಾಡಬೇಕಾಯ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ನೋಡಿ ಈ ರೀತಿ ಎಲ್ಲ ಕಿತ್ತಿ ಮಡಗವೆ. ನನಗೆ ನಿಜ ಇದು ನನಗೆ ಕೆಮ್ಮಿಗೆ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ಈ ಗಿಡನ ನಾನು ಬೆಳೆಸಿದ್ದು. ಎಷ್ಟು ಚೆನ್ನಾಗಿ ಪೊದೆ ಪೊದೆಯಾಗಿತ್ತು ಗೊತ್ತಾ, ನಿಜ ಹೊಟ್ಟೆ ಉರಿತಾ ಇದೆ ನನಗಂತೂ. ಈಗ ಹಾಗೆ ಇದನ್ನೆಲ್ಲ ಹಾಗೆ ಬಿಡ್ತೀನಿ. ಮೋಸ್ಟ್ಲಿ ಚಿಗಿದ್ರೆ ಚಿಗುರಲಿ, ಸ್ವಲ್ಪ ಕಟ್ ಮಾಡಬೇಕು ಅನಿಸುತ್ತೆ, ಇಲ್ಲೇನಾದ್ರು ಕಟ್ ಮಾಡಬೇಕು ಅಂತ ಅನಿಸುತ್ತೆ. ಇದು ಸಾಧ್ಯ ಆದರೆ ನೆಡೋಣ ಅಂತ ಇದ್ದೀನಿ. ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ನೆಡೋಣ ಅಂತ ಇದ್ದೀನಿ. ನೋಡಿ ನೋಡಿ ಎಲ್ಲ ಹೆಂಗೆ ಕಿತ್ತಾಕವೆ ನೋಡಿ. ಅಪ್ಪ ಮಕ್ಕಳುಗಳು ನನಗೆ ಎಷ್ಟು ಕೋಪ ಬರುತ್ತೆ ಅಂದರೆ ಆಡಂಗಿಲ್ಲ, ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ. ನೋಡಿ ಎಲ್ಲ ಹೆಂಗಾಗಿದೆ. ನೆನ್ನೆ ನೈಟ್ ಆಗಿರೋದು. ತುಂಬ ಬೇಜಾರಾಗ್ತದೆ. ಎಷ್ಟು ಚೆನ್ನಾಗಿರೋದು ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಈಗ ಎಲ್ಲ ನೆಡೋಣ ಅಂತ ಇದ್ದೀನಿ. ಸಿಸರಲ್ಲಿ ಎಲ್ಲ ಕಟ್ ಮಾಡಿದ್ದೀನಿ. ಈಗ ಈಗ ನೆಡ್ತೀನಿ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು. ಈಗ ಇದೆಲ್ಲ ನೆಟ್ಟಿದ್ದೀನಿ. ಈಗ ದೇವ್ರ ದಯದಿಂದ ಚೆನ್ನಾಗಿ ಬಂದರೆ ಓಕೆ, ಇಲ್ಲ ಅಂದರೆ ಫುಲ್ ಕಂಪ್ಲೀಟ್ ಚೇಂಜ್ ಮಾಡಿ ಯಾವ್ದಾದ್ರು ಗಿಡ ತಂದು ತಿರ್ಗಾ ಮತ್ತೆ ಹೊಸದು ಯಾವ್ದು ಇದ್ರ ಸಮೇತ ತಂದು ಹಾಕ್ಕೊಬೇಕು ಅಂತ ಅನಿಸುತ್ತೆ. ನೋಡಿ ಇಲ್ಲೊಂದು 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 ಎಲ್ಲ ನೆಟ್ಟಿದ್ದೀನಿ. ಚಿಗುರುತ್ತಾ ನಿಜ? ಸ್ವಲ್ಪ ಇದೆಲ್ಲ ಶಾರ್ಟ್ ಮಾಡ್ತೀನಿ. ಚಿಗುರಿದ್ರೆ ಸ್ವಲ್ಪ ಶಾರ್ಟ್ ಶಾರ್ಟಾಗಿ ಚಿಗುರಲಿ, ಉದ್ದ ಆಗಿದೆ, ಇದಾಗಲಿ. ನೋಡಿ ಈ ರೀತಿ ಮಾಡಿದ್ದಾರೆ ಮಕ್ಕಳು.
ಮತ್ತು ಇಲ್ಲಿ ಅಲೋವೆರಾ ಹಾಕಿದ್ದೀನಿ, ಏನು ಬರುತ್ತೋ ಬರಲ್ವೋ ಏನೋ ಗೊತ್ತಿಲ್ಲ. ಕುಂಬಳಗುಡಿಯಿಂದ ಇಲ್ಲಿಗೆ ಶಿಫ್ಟ್ ಆಗಬೇಕಾದ್ರೆ ನಮ್ಮ ಮನೆ ಕೆಲಸದ ಹುಡುಗಿ ಇದ್ಲಲ್ಲ, ಆ ಹುಡುಗಿ ಕೊಟ್ಟಿದ್ದು ನನಗೆ ಗಿಡನ. ಹಾಕಿದ್ದೀನಿ, ನೋಡೋಣ ಬರುತ್ತೋ ಬರಲ್ವಾ, ಹೆಂಗಿರುತ್ತೆ ಅಂತ. ಈಗ ಇದನ್ನೆಲ್ಲ ಶಾರ್ಟ್ ಮಾಡೋಣ ಅಂತ ಇದ್ದೀನಿ, ಶಾರ್ಟ್ ಮಾಡಿಬಿಡ್ತೀನಿ. ಎಲ್ಲ ಮಾತ್ರ ಬಲ್ತೋಗ್ಬಿಟ್ಟಿದೆ. ನೋಡೋಣ, ಈ ಕಡ್ಡಿನೂ ಹಂಗಂಗೆ ನೆಡ್ತೀನಿ, ಬರುತ್ತಾ ಅಂತ ನೋಡ್ತೀನಿ. ಏನಿದು? ಅದೆಲ್ಲ ಬಂದರೂ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಎಲ್ಲಿದೆ ಜಾಗ? ಇಲ್ಲೊಂದಿದೆ ಜಾಗ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಪೊದೆ ಪೊದೆ ಇದ್ದಂಗಿತ್ತು. ಅರ್ಧ ಎಲೆಗಳು ಕಾಣ್ತಾನೇ ಇಲ್ಲ. ನೋಡೋಣ, ಇದೆಲ್ಲ ತೆಗೆದಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಜೋಪಾನ ಮಾಡಿದೆ ಗೊತ್ತಾ. ಮಾತ್ರ ಇದ್ರ ಬಗ್ಗೆಗೆ ಒಂದು ವಿಡಿಯೋ ಮಾಡೋಣ ಅಂತಿದ್ದೆ ನಾನು. ಪೊದೆ ಥರ ಇದ್ದಾಗ ಈ ಎಲೆಯಿಂದ ಆಗೋ ಪ್ರಯೋಜನಗಳು ಏನೇನು ಅಂತ ಎಲ್ಲ ಹೇಳೋಣ ಅಂತಿದ್ದೆ. ಇದು ಕೆಮ್ಮಿಗೆ ತುಂಬ ಒಳ್ಳೆಯದು. ಕೆಮ್ಮು ತೀರಾ ವಿಪರೀತ ಕೆಮ್ಮಿದ್ದಾಗ, ವಿಪರೀತ ವಿಪರೀತ ಅಂದಾಗ ಹಾಸ್ಪಿಟ್ಲಿಗೆ ಹೋಗಬೇಕು, ಏನೂ ಮಾಡೋಕ್ಕಾಗಲ್ಲ. ಈಗ ಕೆಮ್ಮು ಅಂತ ಬರುತ್ತಲ್ವ, ಆವಾಗ ಈ ಎಲೆಗೆ ಎಲೆನ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಸವರ್ಕೊಂಡು ಬಾಯಲ್ಲಿ ಒತ್ತರಿಸ್ಕೊಂಡ್ರೆ ಎಷ್ಟೋ ಕಮ್ಮಿ ಆಗುತ್ತೆ ಕೆಮ್ಮು. ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡೋದು ಕೆಮ್ಮಿದ್ದಾಗ, ಪಟ್ ಅಂತ ಹೋಗುತ್ತೆ. ನಾನು ಟಾನಿಕೆಲ್ಲ ತೊಗೊಳಕ್ಕೆ ಹೋಗಲ್ಲ, ಅದಕ್ಕೋಸ್ಕರ ಬೆಳೆಸ್ಕೊಂಡಿದ್ದೆ. ಈ ಎಲೆಗಳನ್ನ ವೇಸ್ಟ್ ಮಾಡಲ್ಲ, ತಿನ್ಕೊತೀನಿ ನಾನೇನೆ, ವಾಶ್ ಮಾಡ್ಕೊತೀನಿ. ಈಗ ಎಲ್ಲದಕ್ಕೂ ಒಳ್ಳೆಯದು, ಇನ್ನೂ ಏನೇನಕ್ಕೋ ತುಂಬ ಇದೆ ಒಳ್ಳೆಯದು.
ಹ್ಞೂ ನೋಡಿ ಹಿಂಗಾಗಿದೆ ಪರಿಸ್ಥಿತಿ.